Hello everyone, welcome back to my YouTube channel. Ninna Jote Nanna Kathe ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ ನಚಿಕೇತ್ ಅವರು ಅಣ್ಣ ಹೇಳಿದ್ದು ನಿಜನಾ, ಮನಸ್ವಿನಿ ಅವರು ನಿಜವಾಗ್ಲೂ ಈ ಥರ ಮಾಡಿದ್ದಾರಾ? ನಿಜವಾಗ್ಲೂ ನಂಗೂ ಮನಸ್ವಿನಿ ಮೇಲೆ ಅನುಮಾನ ಬರ್ತಿದೆ. ನಿಜವಾಗ್ಲೂ ಅಣ್ಣ ಏನೇ ಕೆಲಸ ಮಾಡಿದ್ರು ಚೆನ್ನಾಗೇ ಮಾಡ್ತಾನೆ, ಅವನು ಸರಿಯಾದ ನಿರ್ಧಾರ ತಗೊಂಡೇ ತಗೊಂತಾನೆ. ಆದಷ್ಟು ಬೇಗ ಇದೇನಿದೆ, ಇದರಿಂದ ಏನು ವಿಷಯ ಇದೆ ಆದಷ್ಟು ಬೇಗ ತಿಳ್ಕೋಬೇಕು ನಚಿಕೇತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಮನಸ್ವಿನಿ ಅವರು ಬೇಕು ಅಂತ ರೂಮಲ್ಲಿ ನಾಟಕ ಮಾಡ್ತಿರ್ತಾರೆ. ಅದನ್ನು ನೋಡಿದ ಅವರು, ನಂಗೂ ಗೊತ್ತು ಮಗಳೇ, ಇನ್ ಜೊತೆ ಇನ್ನು ಯಾರ ಜೊತೆನೂ ಮನೆಯಲ್ಲಿ ಮಾತಾಡ್ಬೇಡ, ನಿಂಗೆ ತುಂಬಾ ಬೇಜಾರಾಗಿದೆ ಅಂತ ಗೊತ್ತು, ಜನ ಅಪೇಕ್ಷೆ ಯಾರ ಜೊತೆನೂ ಮಾತಾಡ್ಬೇಡ ಮಗಳೇ, ನನ್ನನ್ನ ದಯವಿಟ್ಟು ಕ್ಷಮಿಸು ಮಗಳೇ, ನಲ್ಲಿ ನಾನು ನಿಂಗೆ ಕೈ ಮಾಡ್ಬಿಟ್ಟೆ ಮಗಳೇ, ನಂಗೆ ತುಂಬಾನೇ ನೋವಾಗ್ತಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಕಡೆ ಮನಸ್ವಿನಿ ಅವರು ಇವಂದೊಂದು ಡ್ರಾಮಾ ಶುರು ಆಯ್ತು, ಇಷ್ಟೊತ್ತವರೆಗೂ ಎಲ್ಲರದು ಡ್ರಾಮಾ ನೋಡದೆ ಇವಾಗ ಇವಂದು ಸ್ಟಾರ್ಟ್ ಆಗಿದೆ ಅಂತ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಆಗ ಅಶ್ವಿನಿ ಅವರು, ಅಪ್ಪ ನೀವು ನನ್ನ ಹತ್ರ ಯಾಕಪ್ಪ ಕ್ಷಮೆ ಕೇಳ್ತಿದ್ದೀರಾ, ಅಷ್ಟಕ್ಕೂ ನಾನು ನಿಮ್ಮ ಮಗಳು, ಆದ್ರೆ ನಂಗೆ ತಿರ್ಗಾ ನನ್ನ ಮನ್ಸಿಗೆ ನೋವಾಗಿದೆ, ನೀವು ತಿರ್ಗಾ ನಂಗೆ ನೋವು ಮಾಡಬೇಡಿ ಅಪ್ಪ, ಕ್ಷಮೆ ಎಲ್ಲ ಕೇಳೋಕ್ ಹೋಗ್ಬೇಡಿ, ನೀವು ಈ ರೀತಿ ನನ್ನ ಹತ್ರ ಕ್ಷಮೆ ಕೇಳ್ಬೇಡಿ ಅಪ್ಪ, ನೀವು ಮಾಡಿದ್ದು ಒಳ್ಳೇದೇ, ನಾನು ಒಳ್ಳೇದಕ್ಕೆ ತಾನೇ ನೀವು ಈ ರೀತಿ ನಿರ್ಧಾರ ತಗೊಂಡಿದ್ದೀರಾ, ಏನು ಬೇಜಾರಾಗಿಲ್ಲ ಅಪ್ಪ ಅಂತ ಅಶ್ವಿನಿ ಅವರು ನಾಟಕ ಮಾಡ್ತಾ ಇರ್ತಾರೆ. ಒಂದ್ ಮಾತು ನಾನು ನಿಮ್ಮ ಹತ್ರ ಹೇಳ್ಬೇಕು ಅಂತ ಅನ್ನಿಸ್ತಿದೆ ಅಪ್ಪ, ಹೇಳ ಅಪ್ಪ ಅಂತ ಕೇಳ್ತಾರೆ. ಆಗ ಅಪ್ಪ, ಹಿಂದೆ ಮುಂದೆ ತಿಳ್ಕೊಳ್ದೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲದೆ ನೀವು ಈ ತರ ಹೊಡಿಬೇಡಿ ಅಪ್ಪ, ನನ್ನ ಮನಸ್ಸಿಗೆ ತುಂಬಾನೇ ಬೇಜಾರಾಗಿದೆ ಅಪ್ಪ, ಅಮ್ಮನೂ ಇಲ್ಲ ನಂಗೆ, ಹತ್ರದವರು ಅಂದ್ರೆ ನೀವು ಮಾತ್ರನೇ, ಮನೇಲಿ ಯಾರು ನಂಗೆ ಅಷ್ಟು ನಂಗೆ ಗೊತ್ತಿಲ್ಲ. ಇಲ್ಲಿ ನಾಟಕದ ಕಣ್ಣೀರ್ ಹಾಕ್ತಾ ಇರ್ತಾರೆ ಅಶ್ವಿನಿ ಅವರು ಶ್ರವಣ್ ಅವ್ರ ಹತ್ರ. ಶ್ರವಣ್ ಅವರು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ, ನನಗೆ ಗೊತ್ತಾಗ್ಲಿಲ್ಲ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮೇಲೆ ಕೈ ಮಾಡಲ್ಲ ಅಂತ ಶ್ರವಣ್ ಅವರು ಹೇಳ್ತಾರೆ. ಅಜಿತ್ ಮತ್ತೆ ಭೂಮಿ ಅವರು ರೂಮಲ್ಲಿ ಇರ್ತಾರೆ. ಆಗ ಸಾಹೇಬ್ರೆ, ನೀವು ತಪ್ಪು ಮಾಡ್ತಿದ್ದೀರಾ ಸಾಹೇಬ್ರೆ, ಅದಕ್ಕೋಸ್ಕರ ನೀವು ಈ ಮನೇಲಿ ಜಗಳ ಆಡೋದು ನಂಗೆ ಇಷ್ಟ ಇಲ್ಲ ಸಾಹೇಬ್ರೆ, ಅದ್ರಲ್ಲೂ ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮ್ಯಾರೇಜ್ ಬೇರೆ, ನಾನು ಒಂದ್ ವರ್ಷ ಇರ್ತೀನಿ, ಆಮೇಲೆ ಇಲ್ಲಿಂದ ಹೋಗ್ತೀನಿ, ಆಮೇಲೆ ನೀವು ಈ ಮನೇಲಿ ಇರೋದು, ನೀವು ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಇರಬೇಕು ಸಾಹೇಬ್ರೆ, ಖಂಡಿತವಾಗ್ಲೂ ಈ ತರ ಜಗಳ ಮಾಡ್ಕೋಬೇಡಿ ಸಾಹೇಬ್ರೆ, ನನ್ನಿಂದ ಈ ತರ ಆಗೋದ್ ಬೇಡ, ಇಬ್ರು ಮದ್ವೆ ಏನಿದ್ರು ಒಪ್ಪಂದದಿದ್ದು, ಒಪ್ಪಂದ ಮುಗಿದ ಮೇಲೆ ನಾನು ಇಲ್ಲಿಂದ ಹೋಗ್ತೀನಿ, ಆಮೇಲೆ ನೀವು ಈ ಮನೇಲಿ ತುಂಬಾ ಖುಷಿಯಾಗಿರ್ಬೇಕು ಹೇಳ್ತಾರೆ. ಆಗ ಅಜಿತ್ ಅವರು, ಏನ್ ಭೂಮಿ ಹೇಳ್ತಿದ್ಯಾ, ಏನ್ ಹೇಳ್ತಿದ್ಯಾ ಆಯ್ತು ನಿಂಗೆ ಇದಕ್ಕಿದ್ದಂಗೆ ಅಂತ ಕೇಳ್ತಾರೆ. ಆ ಭೂಮಿಯವರು, ಇಲ್ಲ ಒಂದ್ ಸ್ವಲ್ಪ ದಿವಸ ನಾನು ಒಂದ್ ಸ್ವಲ್ಪ ತಿಂಗಳುಗಳು ಮಾತ್ರ ನಾನು ನಿಮ್ ಜೊತೆ ಇರ್ತೀನಿ, ಆಮೇಲೆ ನಾನು ಈ ಮನೆಯಿಂದ ಹೋಗ್ತೀನಿ, ನೀವು ತಾನೇ ಇವ್ರ ಜೊತೆ ಎಲ್ಲ ಖುಷಿಯಾಗಿರ್ಬೇಕು ಅಂತ ಹೇಳ್ತಾರೆ. ಆಗ ಇಲ್ಲಿ ಅಜಿತ್ ಅವ್ರಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ, ಭೂಮಿ ಅವ್ರಿಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇರುತ್ತೆ ಮನ್ಸಲ್ಲಿ. ಸಾಹೇಬ್ರೆ, ನಿಮ್ನ ಬಿಟ್ಟು ಒಂದ್ ನಿಮಿಷನೂ ನನಗೆ ಇರೋದಕ್ಕೆ ಇಷ್ಟ ಆಗಲ್ಲ, ಯಾಕಂದ್ರೆ ನೀವೇ ನಂಗೆ ತಾಳಿ ಕಟ್ಟಿದ್ದೀರಾ, ನಿಮ್ ಜೊತೆನೆ ನಾನು ಯಾವಾಗ್ಲೂ ಓಡಾಡ್ತಾ ಇರ್ತೀನಿ, ನಿಮ್ನ ಬಿಟ್ಟು ಒಂದು ಕ್ಷಣನೂ ನಂಗೆ ಬಿಟ್ಟಿರೋಕ್ ಆಗ್ತಿಲ್ಲ. ಪ್ರೀತಿ ನಿಜ ಆಗಿದ್ರೆ ನಾನು ನಿಮ್ ಜೊತೆ ಕೊನೆವರೆಗೂ ಸಾಯೋವರೆಗೂ ಇರೋ ರೀತಿ ಆಗ್ಲಿ ಮನ್ಸಲ್ಲೇ ಅನ್ಕೊಂಡು ಅವರು ತುಂಬಾನೇ ಬೇಜಾರ್ ಮಾಡ್ಕೊಂತಾರೆ ಭೂಮಿ. ಈ ಕಡೆ ಭೂಮಿ ಅವ್ರು ಕೇಳ್ತಾರೆ, ನನ್ನ ಬಿಟ್ಟು ಇರ್ತೀರಾ ಸಾಹೇಬ್ರೆ ಅಂತ. ಆಗ ಅವರು, ನೀನೇನು ಮಾತಾಡ್ಬೇಡ, ನಂಗೆ ಇವಾಗಾಗ್ಲೇ ತುಂಬಾ ಬೇಜಾರಾಗಿದೆ, ಈಗಾಗ್ಲೇ ನಾನು ತುಂಬಾ ಸೋತೋಗಿದ್ದೀನಿ, ಎಲ್ಲ ನೀನ್ ಮಾತಾಡ್ಬೇಡ ಅಂತ ಹೇಳ್ತಾರೆ. ಅಜಿತ್ಗುನು ಭೂಮಿನ ಬಿಟ್ಟು ಒಂದು ಕ್ಷಣನೂ ಬಿಟ್ಟಿರೋದಕ್ಕೆ ಆಗ್ತಿರಲ್ಲ, ಪ್ರೀತಿನ ಭೂಮಿ ಹತ್ರ ಹೇಳ್ಕೊಂತಾರಲ್ಲ ಅಜಿತ್ ಅವರು. ಆಗ ಅಜಿತ್ ಅವರು, ಇಲ್ಲ ಭೂಮಿ ಹೊಟ್ಟೋಗ್ಬಿಟ್ರೆ ನಾನು ಒಬ್ನೇ ಇರೋದಕ್ಕೆ ಸಾಧ್ಯನಾ, ನಾನೊಬ್ನೇ ಒಬ್ಬಂಟಿ ಆಗಿರೋದಕ್ಕೆ ನಂಗೆ ಸಾಧ್ಯನಾ, ಕಾರಣಕ್ಕೂ ಭೂಮಿನ ಬಿಟ್ಟು ನಂಗೆ ಬದುಕೋದಕ್ಕೆ ಆಗಲ್ಲ ಅನ್ಸ್ತಾ ಇದೆ, ಮನ್ಸು ಯಾಕೆ ಹಿಂಗೆ ಚಡಪಡಿಸ್ತಾ ಇದೆ ಅಂತ ಅಜಿತ್ ಅವರು ಅನ್ಕೊಂತಾರೆ. ಒಂದು ವೇಳೆ ಅಶ್ವಿನಿ ಹೆಸರು ಹೇಳ್ಬಿಟ್ಟಿದ್ರೆ ನನ್ನ ಕತೆ ಮುಗ್ದೋಗ್ತಿತ್ತು, ನನ್ನನ್ನ ಯಾರು ನಂಬ್ತಾನೆ ಇರ್ಲಿಲ್ಲ.
ಆ ಅಶ್ವಿನಿ ಅಪ್ಪು ಹೆಸರು ಯಾಕೆ ಹೇಳ್ಬಿಟ್ಲು? ಅವಳು ನನ್ನ ಹೆಸರು ಹೇಳ್ತಾಳೆ ಅನ್ಕೊಂಡೆ. ಅಪೇಕ್ಷಾ ಹೆಸರು ಹೇಳಿದ್ದಕ್ಕೆ ಸಂಗೀತ ಅವರು ಅವಳನ್ನ ಮನೆ ಬಿಟ್ಟು ಕಳ್ಸಿದ್ರು. ನಾನು ಬಚಾವಾದೆ ಅಂತೂ. ನನಗೆ ಅಶ್ವಿನಿ ಮೇಲೆ ತುಂಬಾ ಅನುಮಾನ ಬರ್ತಿದೆ. ದೇವಯಾನಿ ಅವರು ಅಂಜು ಹತ್ರ ಹೇಳ್ತಾ ಇರ್ತಾರೆ, ನಾವು ಸಿಗಾಕ್ಸಿದ್ರೆ ಅವಳು ನಮ್ಮನ್ನ ಸಿಗಾಕ್ಸ್ತಾಳೆ ಅಂತ ಮಾತಾಡ್ತಾ ಇರ್ತಾರೆ. ಅಂಜು ಅವರು ಕೂಡ ಹೌದು ಮಾಮ್, ನಾವು ತುಂಬಾ ಹುಷಾರಾಗಿರ್ಬೇಕು. ಅಂಜು ಅವರು ಹೌದು ಮಾಮ್, ನೀನ್ ಹೇಳ್ತಿರೋದು ಸರಿ, 100ಕ್ಕೆ 100 ಸತ್ಯ. ನಂಬ್ಕೊಂಡ್ರೆ ನಮ್ ಕತೆ ಅಷ್ಟೇ. ಅಂಜು ಅವರು ದೇವಯಾನಿ ಹತ್ರ ಹೇಳ್ತಾ ಇರ್ತಾರೆ. ಅಪೇಕ್ಷಾ ಅವ್ರಿಗೂ ಕೂಡ ದೇವಯಾನಿ ಮೇಲೆ ಅನುಮಾನ ಬರ್ತಾ ಇರುತ್ತೆ. ಅಲ್ಲ, ಇದ್ರಲ್ಲಿ ದೇವಯಾನಿ ಅತ್ತೆ ಕೂಡ ಪಾಲಾಗಿದ್ರು. ಆದ್ರೂ ಈ ಮನಸ್ವಿನಿ ಯಾಕೆ ಈ ರೀತಿ ಮಾಡಿದ್ಲು, ಯಾಕೆ ತಗೊಂಡ್ಲು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ನಂಗೆ. ನನ್ನ ಮಾತ್ರ ಹೀಗ್ ಮಾಡಿ ಈ ತರ ಮಾಡ್ಬಿಟ್ಲಲ್ಲ ಇವಳು, ಸ್ವಲ್ಪನೂ ಸರಿ ಇಲ್ಲ ಇವಳು. ಮನಸ್ವಿನಿ ಹತ್ರ ತುಂಬಾನೇ ಹುಷಾರಾಗಿರ್ಬೇಕು. ನಾನು ಈ ರೀತಿ ಬಂದಿದ್ದಕ್ಕೆ ಇಲ್ಲ ಆಯ್ತು, ನಾನು ಅಲ್ಲೇ ಇರ್ಬೋದಿತ್ತು. ಎಷ್ಟಕ್ಕೂ ಹೇಳಿದ್ರೆ ಭೂಮಿನೇ ಪರವಾಗಿಲ್ಲ, ಅವಳ ಪಾಡೆಗಳು ಇರ್ತಾಳೆ, ಯಾರ ಸುದ್ದಿಗೂ ಹೋಗಲ್ಲ. ನಾವು ಸುಮ್ನೆ ಅವಳ ಮೇಲೆ ತಪ್ಪು ತಿಳ್ಕೊಂತಾ ಇದೀವಿ. ದೇವಯಾನಿ ಅತ್ತೆ ಜೊತೆ ಸೇರ್ಕೊಂಡು ನಾನು ಇಲ್ಲ ಸಲ್ಲದ ಭೂಮಿ ಮೇಲೆ ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಅಷ್ಟಕ್ಕೂ ನಂಗೆ ಭೂಮಿನೇ ಬೇಕು ಅಂತ ತುಂಬಾ ಮನ್ಸಲ್ಲಿ ಅನ್ನಿಸ್ತಾ ಇದೆ ಅಂತ ಅಪೇಕ್ಷಾ ಅವರು ಮನ್ಸಲ್ಲೇ ಅನ್ಕೊಂತಾರೆ. ನಾನು ಒಂದ್ ಸ್ವಲ್ಪ ದಿವಸ ಸಾಹೇಬ್ರ ಜೊತೆ ಇರ್ತೀನಿ, ಆಮೇಲೆ ಮನೆ ಬಿಟ್ಟು ಹೋಗ್ಬೇಕಲ್ಲ ದೇವ್ರೆ. ಇರೋ ಪ್ರೀತಿನ ಸಾಹೇಬ್ರ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ತಿದೆ ದೇವ್ರೆ. ಅವರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಆಸೆ ಇಟ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನನ್ನ ಪ್ರೀತಿನ ಸಾಹೇಬ್ರ ಹತ್ರ ಹೇಳ್ಕೊಂತೀನಿ, ಅವ್ರು ಏನಂತಾರೆ ಅಂತ ನೋಡೋಣ. ಸಂಚಿಕೆಯಲ್ಲಿ ಭೂಮಿಯವರು ಅವ್ರ ಪ್ರೀತಿನ ಹೇಳ್ಕೊಂತಾರ ಅಜಿತ್ ಅವ್ರ ಹತ್ರ ಅಂತ ಕಾದು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.